ಅವರು ಹೋದ ತಕ್ಷಣ ಅನ್ವಿಕಾ ಗಾರ್ಡನ್ಗೆ ಹೋದ್ಲು. ಎಲ್ಲವೂ ಅಚ್ಚುಕಟ್ಟಾಗೇ ಇತ್ತು. ಆದರೆ ಕೆಲವು ಗಿಡಗಳನ್ನು ಟ್ರಿಮ್ ಮಾಡಬೇಕಿತ್ತು. ಅದನ್ನು ನೋಡಿ ತೋಟದವನ ಬಳಿ ಕತ್ರಿ ಕೇಳಿ ಪಡ್ಕೊಂಡ್ಲು. ನಿಮ್ಗೆ ಯಾಕಮ್ಮ ಕೆಲಸ, ನಾನು ನೋಡ್ಕೊಳ್ತೀನಿ, ನೀವು ಹೋಗಿ ಅಂದ ಅವನು. ಸರ್ ನನಗೆ ಮಾಡೋದಕ್ಕೆ ಆರ್ಡರ್ ಮಾಡಿದ್ದಾರೆ, ಇಲ್ಲ ಅಂತ ನನ್ನ ಕೆಲಸ ನೀವು ಮಾಡಿದ್ರೆ ನಿಮ್ಮ ಕೆಲಸ ಹೋಗುತ್ತೆ, ಅದು ನನಗಿಷ್ಟ ಇಲ್ಲ ಅಂದ್ಲು ಅನ್ವಿಕಾ. ಹೌದಾ, ಸರಿ ಅಮ್ಮ, ನೀವೇ ಮಾಡಿ ಅಂತ ಹೇಳಿ ಅವನು ಹೊರಟು ಹೋದ. ಗಾರ್ಡನ್ನಲ್ಲಿ ಗಿಡಗಳಿಗೆ ಪಾತಿ ಮಾಡಿ ನೀರು ಹಾಕ್ತಿರಲು ಪೇಂಟ್ ಹೌಸ್ ಗಾರ್ಡನ್ ಪರಿಸ್ಥಿತಿ ಏನು ಅಂತ ಟ್ಯಾಪ್ ಬಂದ್ ಮಾಡಿ ಅಲ್ಲಿಗೆ ಹೋದ್ಲು. ಅಲ್ಲಿಯೂ ಎಲ್ಲ ಕ್ಲೀನಾಗೇ ಇತ್ತು. ಆದರೆ ಗಿಳಿಗಳು ಮತ್ತು ಕೆಲವು ಪಕ್ಷಿಗಳು ಮಾತ್ರ ಧಾನ್ಯಕ್ಕಾಗಿ ಕೂಗ್ತಿದ್ವು. ಅಲ್ಲಿ ಯಾರೂ ಇಲ್ಲದ ಕಾರಣ ಅವಳೇ ಧಾನ್ಯ ತಂದು ಹಾಕಿದ್ಲು. ಇಲ್ಲಿ ಇವುಗಳನ್ನು ಬಿಟ್ಟರೆ ಕೆಲವು ದಿನಗಳಲ್ಲಿ ಹೊರಟು ಹೋಗುತ್ತವೆ. ಬಂಗಲೆಯಲ್ಲಿ ತುಂಬ ಜಾಗ ಇದೆ, ಅಲ್ಲಿಗೆ ಇವುಗಳನ್ನ ಅಭ್ಯಾಸ ಮಾಡಿಸಿದ್ರೆ ಸೂಪ ಅನ್ವಿಕಾ, ನಿನಗೂ ಚೆನ್ನಾಗಿ ಟೈಮ್ ಪಾಸ್ ಆಗುತ್ತೆ ಅಂದ್ಕೊಂಡ್ಲು. ಅನ್ವಿಕಾಳ ಶ್ರಮದ ಫಲವಾಗಿ ಎರಡೇ ದಿನಗಳಲ್ಲಿ ಪಕ್ಷಿಗಳೆಲ್ಲವೂ ಬಂಗಲೆ ಹಿಂಭಾಗದ ಮರಗಳ ಮೇಲೆ ಬರೋದಕ್ಕೆ ಶುರು ಮಾಡಿದ್ವು. ಅನ್ವಿಕಾಳ ಪ್ರತಿಯೊಂದು ನಡೆಯು ಅರ್ಜುನ್ಗೆ ತಿಳಿಯದೆಯೇ ತಿಳಿದಿದೆ. ಭಾನುವಾರ ಬಂದೇ ಬಿಡ್ತು. ಬೆಳಗ್ಗೆ ಅಡುಗೆ ಅವನಿಗೆ ತಾಜಾ ಮೀನುಗಳನ್ನ ತರೋದಕ್ಕೆ ಮಾರುಕಟ್ಟೆ ಕಳಿಸಿದ್ಲು. ಬರುವಾಗ ಬೇಕಾದ ಪದಾರ್ಥಗಳನ್ನ ಪಟ್ಟಿ ಮಾಡಿ ಹೇಳಿದ್ಲು. ಅವನು ಹೋಗಿ ಒಂದು ಗಂಟೆಯಲ್ಲಿ ಅನ್ವಿಕಾ ಹೇಳಿದ ಮೀನು ಮತ್ತು ತರಕಾರಿಗಳನ್ನ ತಂದು ಕೊಟ್ಟ. ರಾಧಾಕೃಷ್ಣ ಎಷ್ಟು ಗಂಟೆಗೆ ಬರ್ತಾರೋ ತಿಳಿಯದು. ಫೋನ್ ಮಾಡೋಣ ಅಂದರೆ ಅವ್ರ ಬಳಿ ನಂಬರ್ ಇಲ್ಲ. ಅಡುಗೆ ಎಲ್ಲ ಮಾಡಿ ಸಿದ್ಧವಾಗಿಟ್ಕೊಂಡ್ಲು. ಯಾವಾಗ ಬಂದರೆ ಆಗ ಬಿಸಿ ಬಿಸಿಯಾಗಿ ಬಡಿಸ್ಬೋದು ಅಂತ. ಅಂದು ಅರ್ಜುನ್ ಮನೆಯಲ್ಲೇ ಇದ್ದ. ಬೆಳಗ್ಗೆಯಿಂದ ಕೆಳಗಡೆ ಕೂಡ ಬರಲಿಲ್ಲ. ನಿಜಕ್ಕೂ ಈ ಮನುಷ್ಯ ಮೇಲೆ ಏನು ಮಾಡ್ತಿರ್ತಾನೆ? ಆ ಲ್ಯಾಪ್ಟಾಪ್ನಲ್ಲೇ ಮುಳುಗಿರ್ತಾನ? ಇಷ್ಟೊಂದು ಕೆಲಸದ ರಾಕ್ಷಸ ಯಾಕೋ ಇವನು. ಎಷ್ಟು ಸಂಪಾದಿಸಿದ್ರೂ ಒಂದು ಸಣ್ಣ ಸಂತೋಷ, ನಗುವಿಲ್ಲದೆ ಏನು ಮಾಡ್ತಾರೋ ಏನೋ. ತಾನೆಷ್ಟು ಕೆಲಸ ಹುಡ್ಕೊಳ್ಳೋಣ ಅಂದ್ಕೊಂಡ್ರು ಪ್ರತಿಯೊಂದು ಕೆಲಸಕ್ಕೂ ಇಲ್ಲಿ ಕೆಲಸಗಾರರಿದ್ದಾರೆ. ಆದರೂ ಯಾವುದೋ ಒಂದನ್ನು ಹುಡುಕೊಂಡು ಮಾಡುತ್ತಲೇ ಇರ್ತಾಳೆ. ಫ್ರೆಶ್ ಆಗಿ ಪುಸ್ತಕ ಓದುತ್ತಾ ಹಾಲ್ನಲ್ಲಿ ಕೂತಿದ್ದಾಗ ರಾಧಾಕೃಷ್ಣ ಬಂದೇ ಬಿಟ್ರು. ಅವ್ರನ್ನ ನೋಡ್ತಿದ್ದಂತೆ ಸಂತೋಷದಿಂದ ಎದ್ದು ಎದುರಿಗೆ ಹೋಗಿ ಗುಡ್ ಮಾರ್ನಿಂಗ್ ಸರ್ ಅಂದ್ಲು. ಗುಡ್ ಮಾರ್ನಿಂಗ್ ಅನ್ವಿಕಾ ಅನ್ನುತ್ತಾ ಬಂದರು ಅವರು. ನಿಮ್ಮ ಮೊಮ್ಮಗ ಮೇಲಿದ್ದಾರೆ, ನೀವು ಬೇಗ ಊಟ ಮಾಡಿಬಿಡ್ತೀರಾ ಅಂತ ಕೇಳ್ತಿದ್ದಾಗ, ಯಾಕಮ್ಮ ಅವನಿಗೆ ಅಷ್ಟೊಂದು ಹೆದರ್ತೀಯ, ಅವನೇನು ರಾಕ್ಷಸ ಅಲ್ಲ ಅಂದರು ರಾಧಾಕೃಷ್ಣ. ಅದಲ್ಲ, ನಿಮಗೋಸ್ಕರ ಮಾಡಿದ್ದೀನಿ ಅಂತ ತಿಳಿದ್ರೆ ಏನಾದರೂ ಅಂತಾರೇನೋ ಎಂಬ ಭಯ ಅಷ್ಟೇ. ಅವನ ಮನೆಯಲ್ಲಿದ್ದು ಅವನಿಗೆ ತಿಳಿಯದೆ ಯಾವುದೇ ಕೆಲಸ ನಡೆದರೂ ಅವನಿಗೆ ತಿಳಿಯಲ್ಲ ಅಂದ್ಕೊಂಡಿದೀಯಾ? ಮುಗ್ಧೆ ನೀನು. ನನಗೆ ಇಷ್ಟವಾದದ್ದು ಯಾವುದು ಅಂತ ಅವನಿಗೆ ಚೆನ್ನಾಗಿ ತಿಳಿದಿದೆ ಅಮ್ಮ. ಎಚ್ಚರಿಸ್ತಾನೆ ಹೊರತು ಅಡ್ಡಿಪಡಿಸೋದಿಲ್ಲ. ಸ್ವಲ್ಪ ಕೆಲಸ ಇದೆ ಅಂತೆ, ಬಂದಮೇಲೆ ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ, ಆದರೆ ಈಗ ಒಂದು ಟೀ ಬೇಕು ಅಂದರು ಅವರು. ಹಾಂ ಹಾಗೆ ಅಂತ ಹೋಗಿ ಟೀ ಮಾಡ್ಕೊಂಡು ಬಂದು ನೀಡಿದ್ಲು. ಸರ್, ನೀವು ಏನು ಅಂದ್ಕೊಳ್ದಿದ್ರೆ ನಾನು ಒಂದು ವಿಷಯ ಕೇಳ್ಬೋದೆ ಅಂದ್ಲು. ಏನು ಅನ್ವಿಕಾ ಅಂದರು ಅವರು. ಅರ್ಜುನ್ ಸರ್ಗೆ ಅಪ್ಪ ಅಮ್ಮ ಇದ್ದಾರಾ? ಇದ್ದಾರಮ್ಮ, ನನ್ನ ಮಗ ಮತ್ತು ಸೊಸೆ. ಮತ್ತವರು ಇಲ್ಲಿ ಯಾಕಿಲ್ಲ?
ಅವ್ರ ವಿಷಯ ಬಂದರೆ ಸಾಕು ಸರಿಯಾಕಷ್ಟು ಕೋಪ ಮಾಡ್ಕೊಳ್ತಾರೆ ಅಂತ ಕೇಳಿದ್ಲು. ತಿಳ್ಕೊಂಡು ಏನು ಮಾಡ್ತೀಯಾ ಮಿಸ್ ಅನ್ವಿಕಾ? ಮೇಲಿನ ರೇಲಿಂಗ್ನಿಂದ ಕೆಳಗೆ ಬರ್ತಾ ಅರ್ಜುನ್ ಕೇಳಿದ ಧ್ವನಿ ಗುಡುಗಿನಂತಿತ್ತು. ಬೆಚ್ಚ ಬಿದ್ದು ಏನು ಮಾಡಲ್ಲ ಸರ್ ಅಂತ ತಲೆಯನ್ನು ಅಡ್ಡಾದಿಡ್ಡಿ ಅಲುಗಾಡಿಸಿ ಅಲ್ಲಿಂದ ಓಡ್ ಹೋದ್ಲು. ಯಾಕರ್ಜುನ್ ಆ ಹುಡುಗಿನ ಎದುರಿಸ್ತೀಯಾ? ಅನಗತ್ಯ ವಿಷಯಗಳಲ್ಲಿ ತಲೆ ಹಾಕಿದ್ರೆ ಅವಳಿಗೆ ನಿಜಕ್ಕೂ ಒಳ್ಳೇದಲ್ಲ ತಾತ, ಅದಕ್ಕೆ ಅನ್ನುತ್ತಾ ಪಕ್ಕದಲ್ಲಿ ಕೂತ. ಏನೋ ಕುತೂಹಲದಿಂದ ಕೇಳಿದ್ಲು ಅಷ್ಟೇ ಬಿಡು, ಆದರೆ ನೀನೇನು ಟಿಫನ್ಗಾದರೂ ಕೆಳಗೆ ಬಂದಿಯೋ ಇಲ್ವೋ ಅಂದರು ಅವರು. ಇಲ್ಲ ತಾತ, ಸ್ವಲ್ಪ ಕೆಲಸ ಇತ್ತು, ಅದು ಮುಗಿಸಿ ಬರ್ತಿದ್ದೀನಿ, ಬನ್ನಿ ಊಟ ಮಾಡೋಣ ಅಂದ ಅರ್ಜುನ್. ಎಂದಿನಂತೆ ಅರ್ಜುನ್ಗಾಗಿ ಹಸಿರು ಎಲೆಗಳ ಪ್ಲೇಟ್ ಪ್ರತ್ಯೇಕವಾದರೆ ರಾಧಾಕೃಷ್ಣರಿಗೆ ಬಿಸಿ ಬಿಸಿಯಾದ ರಾಗಿ ಮುದ್ದೆ, ಅದರ ಮೇಲೆ ತುಪ್ಪ ಮತ್ತು ಮೀನಿನ ಸಾರು ಬಡಿಸಲಾಯಿತು. ಅರ್ಜುನ್, ನಿನ್ನ ಹತ್ರ ಒಂದು ವಿಷಯ ಹೇಳಬೇಕು ಬಾ ಅಂದರು ರಾಧಾಕೃಷ್ಣ. ಏನು ತಾತ ಅಂದ ಫೋನ್ ಪಕ್ಕಕ್ಕಿಟ್ಟು. ನಿನ್ನೆ ರಾತ್ರಿ ಮೈಥಿಲಿ ಬಂದಿದ್ಲು ಅಂದರು ಅವರು. ಕೇಳ್ತಿದ್ದಂತೆ ಅರ್ಜುನ್ ಹುಬ್ಬುಗಳು ಹತ್ರ ಬಂದವು. ಬಂದ ತಕ್ಷಣ ಮನೆಯಲ್ಲಿ ದೊಡ್ಡ ಜಗಳವೇ ಆಯಿತು. ನಿನ್ನ ತಂದೆ ತಾನು ಬರೋವರೆಗೂ ಎಲ್ಲಿಗೂ ಹೋಗಬೇಡ ಅಂತ ಹೇಳಿದಕ್ಕೆ ನಿಂತಿದ್ದಾಳೆ. ಆದರೆ ಅವನು ಬರೋ ಮೊದಲೇ ಇಲ್ಲಿಗೆ ಬರ್ತಾಳೆ ಅಂತ ನನಗನ್ಸುತ್ತೆ. ಈಗ ಸಮಯ ಬಂದಿದೆ, ಅನ್ವಿಕಾಗಿ ನಿಜ ಹೇಳಿದರೆ ಒಳ್ಳೇದೇನೋ. ಮೈಥಿಲಿ ಬಂದ ಮೇಲೆ ಪರಿಸ್ಥಿತಿ ಹೇಗೆ ಬದಲಾಗುತ್ತೋ ತಿಳಿಯದು. ನೀನು ಅವಳ ಬಾಯಿ ಮುಚ್ಚಿಸ್ಬೇಕು ಅಂದರು ಅವರು. ಮಾವಿನಕಾಯಿ ತುಂಡಿರೋ ಪ್ಲೇಟ್ ನೋಡ್ತಿದ್ದಂತೆ ರಾಧಾಕೃಷ್ಣರಿಗೆ ಹೊಟ್ಟೆ ತುಂಬಿದಂತಾಯಿತು. ಎಂದು ಇಲ್ಲದಂತೆ ತುಂಬ ಆನಂದದಿಂದ ತಿಂತಾಯಿದ್ರು. ಅರ್ಜುನ್ ಕೂಡ ಅಡ್ಡಿಪಡಿಸಲಿಲ್ಲ. ಅರ್ಜುನ್, ಇಲ್ಲಿಯವರೆಗೆ ಎಷ್ಟು ಜನರು ನಮ್ಮನೆಗೆ ಅಡುಗೆಯವರಾಗಿ ಬಂದಿರಬಹುದು, ಒಬ್ಬರಾದ್ರೂ ಇಷ್ಟು ರುಚಿಯಾಗಿ ಮಾಡಿಕೊಟ್ಟಿದ್ದಾರಾ? ನಾವು ಹಣ ಕೊಡ್ತೀವಿ ಅಂತ ಸಂಬಳಕ್ಕಾಗಿ ಕೆಲಸ ಮಾಡೋರು ಬಹಳಷ್ಟು ಜನ ಇರ್ತಾರೆ ಅರ್ಜುನ್, ಆದರೆ ಹೀಗೆ ಪ್ರೀತಿ ಅಭಿಮಾನದಿಂದ ಅಡುಗೆ ಮಾಡಿಕೊಡೋರು ಸಿಗೋದಿಲ್ಲ ಗೊತ್ತಾ ಅಂದರು ಅವರು. ಅವ್ರಿಗೆ ಬಡಿಸಿದ ನಂತರ ಅನ್ವಿಕಾ ಅಲ್ಲಿರಲಿಲ್ಲ. ಅರ್ಜುನ್ ಕೋಪ ಮಾಡ್ಕೊಳ್ತಾನಂತ ಅಡುಗೆ ಮನೆಯಲ್ಲಿದ್ಲು. ಊಟವಾದ ನಂತರ ಮಾತಾಡ್ತಾ ಹಾಲ್ನಲ್ಲೇ ಇದ್ದರು. ಅರ್ಜುನ್ ಸ್ವಲ್ಪವೂ ಕಾಳಜಿ ತೋರಿಸ್ಲಿಲ್ಲ. ಸರ್, ನಿಮಗಾಗಿ ಬಜ್ಜಿ ಮಾಡಿಕೊಡ್ಲಾ ಕೇಳ್ತಿರೋ ಅನ್ವಿಕಾಳನ್ನು ಉರಿದು ನೋಡ್ತಾ, ಮಾತಾಡುವಾಗ ಅನುಮತಿ ಇಲ್ಲದೆ ಬರಬಾರ್ದು ಅಂತ ನಿನಗೆ ತಿಳಿಯೋದಿಲ್ವಾ? ತಾತ ಸ್ವಲ್ಪ ಚೆನ್ನಾಗಿ ಮಾತಾಡಿದ ತಕ್ಷಣ ಸ್ವಾತಂತ್ರ್ಯ ತಗೊಳ್ತಿದ್ಯಾ? ಎಲ್ಲಿ ಇರಬೇಕೋ ಅಲ್ಲೇ ಇರು ಅಂತ ಗರ್ಜಿಸ್ದ ಅರ್ಜುನ್. ಅಷ್ಟರಲ್ಲೇ ನೋವಿನಿಂದ ಅನ್ವಿಕಾಳ ಕಣ್ಣಲ್ಲಿ ನೀರು ತುಂಬಿತು. ರಾಧಾಕೃಷ್ಣ ಅರ್ಜುನ್ ಕೈ ಹಿಡಿದು ತಡೆಯೋದಕ್ಕೆ ನೋಡಿದ್ರು. ಆದರೆ ಅಷ್ಟರಲ್ಲೇ ಅನ್ವಿಕಾ ಅಲ್ಲಿಂದ ಹೊರಟು ಹೋಗಿದ್ಲು. ಅರ್ಜುನ್, ಯಾಕೆ ಆ ಹುಡುಗಿ ಮೇಲೆ ಹಾಕಿ ಕಿರ್ಚ್ತೀಯಾ? ಅವಳೇನು ತಪ್ಪು ಮಾಡಿದಾಳೆ? ನಮ್ಮ ಮೇಲೆ ಪ್ರೀತಿ ಅಭಿಮಾನ ತೋರಿಸೋರನ್ನ ನಾವು ಯಾವತ್ತೂ ಕೀಳಾಗಿ ನೋಡಬಾರ್ದು ಅರ್ಜುನ್. ಆ ಪ್ರೀತಿಗೆ ಬೆಲೆ ಇರೋದಿಲ್ಲ. ಯಾರ ಮೇಲೂ ಇರೋ ಕೋಪವನ್ನು ಅವಳ ಮೇಲೆ ಯಾಕೆ ತೋರಿಸ್ತಿದ್ಯಾ ಅಂತ ಗದರಿಸಿದ್ರು ರಾಧಾಕೃಷ್ಣ. ನೀವೇ ಅಂದ್ರಲ್ಲ ತಾತ, ಅವಳನ್ನ ಎಲ್ಲ ರೀತಿಯಿಂದ ಪರೀಕ್ಷಿಸಬೇಕು ಅಂತ, ಅದನ್ನೇ ಮಾಡ್ತಿದ್ದೀನಿ. ಪ್ರತಿದಿನ ಒಂದೊಂದು ರೀತಿಯಲ್ಲಿ ತೊಂದರೆ ಕೊಟ್ಟರೂ ಅವಳ ಕ್ಯಾರೆಕ್ಟರ್ನಲ್ಲಿ ಬದಲಾವಣೆ ಇಲ್ಲ. ತನ್ನ ಸ್ವಾರ್ಥಕ್ಕಾಗಿ ಇಲ್ಲಿಗೆ ಬರದೆ ನಿಜಕ್ಕೂ ಸಂಬಂಧವೇ ಇಲ್ಲದವರಿಗಾಗಿ ಬಂದಿದ್ದಾಳೆ ನೋಡಿ. ನೀವು ಸೆಲೆಕ್ಟ್ ಮಾಡಿದ ಮೇಲೆ ಅವಳನ್ನ ನಾನು ಓಕೆ ಮಾಡೋದಕ್ಕೆ ನನಗೆ ಇಷ್ಟವಾದ ಮೊದಲ ಕಾರಣ ಅದು. ನಂತರ ಅವಳ ಮನೆಯನ್ನು ನೋಡಿದೆ. ತುಂಬ ಚಿಕ್ಕ ಮನೆ, ಆದರೆ ಎಷ್ಟು ಅಂದವಾಗಿ ಅಚ್ಚುಕಟ್ಟಾಗಿದೆ. ಇರೋಷ್ಟರಲ್ಲೇ ಹೊಂದ್ಕೊಂಡು ತೃಪ್ತಿಯಿಂದ ಬದುಕ್ತಿದ್ದಾಳೆ. ಇಲ್ಲ ಅಂತ ಯಾವತ್ತೂ ಹತ್ತಿಲ್ಲ. ಇದು ನನಗಿಷ್ಟ ಆಗೋದಕ್ಕೆ ಎರಡನೇ ಕಾರಣ.
ಇಲ್ಲಿಗೆ ಕರೆತಂದ ಮೇಲೆ ಈಗ ಅವಳನ್ನ ಗದರಿಸಿದ್ರು ನಾಳೆಯಿಂದ ಅವಳು ತನ್ನ ಕೆಲಸಗಳನ್ನು ಯಥಾ ಪ್ರಕಾರ ಮಾಡ್ತಾಳೆ. ಮುನಿಸ್ಕೊಂಡು ಅಳ್ತಾ ಕೂರೋದಿಲ್ಲ. ನೀವಂದದು ನಿಜವೇ, ಅವಳಿಗೆ ಡ್ಯೂಟಿಯನ್ನು ಅಸಲಾದ ಡ್ಯೂಟಿಯನ್ನು ನೀಡೋ ಸಮಯ ಬಂದಿದೆ. ಒಂದು ವೇಳೆ ಅವಳು ಏನಾದರೂ ಅತಿಯಾಗಾಡಿದ್ರೆ ಅವಳ ವೀಕ್ನೆಸ್ ನನಗೆ ತಿಳಿದಿದೆ. ಅವಳಿಗಿರುವ ಭಯದ ಬಗ್ಗೆ ಅರ್ಜುನ್ ಮೊದಲೇ ಪ್ಲ್ಯಾನ್ ಮಾಡಿ ತಿಳ್ಕೊಂಡಿದ್ದ. ಅನ್ವಿಕಾ ಬಗ್ಗೆ ಇನ್ನೂ ನೀವು ಟೆನ್ಷನ್ ಪಡಬೇಡಿ, ನಾನು ನೋಡ್ಕೊಳ್ತೀನಿ ಅಂದ ಅರ್ಜುನ್. ನಿನ್ನ ಮೇಲೆ ನನಗೆ ನಂಬಿಕೆ ಯಾವಾಗಲೂ ಇರುತ್ತೆ ಅರ್ಜುನ್. ಅನ್ವಿಕಾ ಸಿಕ್ಕಿರೋದು ನಮ್ಮ ಅದೃಷ್ಟ. ಇನ್ನು ಅಸಲಿ ಕೆಲಸ ಅವಳಿಗೆ ತಿಳಿದ ಮೇಲೆ ಎಷ್ಟು ಜಾಗರೂಕತೆಯಿಂದ ನೋಡ್ಕೊಳ್ತಾಳೆ ಅಂತ ನೋಡಬೇಕು. ಅವಳನ್ನು ಮಾತ್ರ ಗದರಿಸ್ಬೇಡ ಕಣೋ, ಹುಡುಗಿ ನೋವು ಪಟ್ಟರೆ ನಂಗೆ ತಡ್ಕೊಳ್ಳೋದಕ್ಕಾಗಲ್ಲ ಅಂತ ಮೊಮ್ಮಗನ ಭುಜ ತಟ್ಟಿ ಹೊರಟು ಹೋದರು ರಾಧಾಕೃಷ್ಣ. ಅಂದು ಸಂಜೆವರೆಗೆ ಹಾಲ್ನಲ್ಲಿ ಇದ್ದನು ಅರ್ಜುನ್. ಕೋಣೆಯಿಂದ ಹೊರಗೆ ಬರಲಿಲ್ಲ. ಅನ್ವಿಕಾ ಪೇಂಟ್ ಹೌಸ್ ಆದರೂ ಅದನ್ನು ದೇವಸ್ಥಾನದಂತೆ ನೋಡ್ಕೊಂಡಿದ್ಲು. ತನ್ನ ಮನೆಯನ್ನು ಹೇಗಿಟ್ಕೊಳ್ತಾಳೋ ಹಾಗೆ ಶುಚಿಯಾಗಿ ಇಟ್ಕೊಂಡಿದ್ಲು. ದೇವರಿಗೆ ಪೂಜೆ ಇಷ್ಟ ಇಲ್ಲ ಅಂದರೂ ನನಗೆ ತಿಳಿದಂತೆ ಕದ್ದು ದೇವ ಆರಾಧನೆ ಮಾಡಿದ್ಲು. ಗುಡಿಗೆ ಹೋಗಬೇಡ ಅಂದಿದ್ದಕ್ಕೆ ಸಂಕಟ ಪಟ್ಲು. ಆದರೆ ಯಾಕೆ ಅಂತ ನನ್ನನ್ನು ಪ್ರಶ್ನಿಸಲಿಲ್ಲ. ಅವಳಲ್ಲಿರೋ ಹೊಂದ್ಕೊಳ್ಳೋ ಮನೋಭಾವನೆ ನನಗಿಷ್ಟ ಆಯಿತು ತಾತ. ಹಿಂದೆ ಕರೆತಂದವರು ಯಾಕಿಲ್ಲಿ ಅಡ್ಜಸ್ಟ್ ಆಗಲಿಲ್ಲ ಗೊತ್ತಾ? ನಾವು ನೀಡೋ ಹಣ ಮತ್ತು ಇಲ್ಲಿರೋ ಸೌಲಭ್ಯಗಳಿಂದ ಅವರಲ್ಲಿನ ಅಹಂಕಾರದ ಮುಖವಾಡ ಕಳಚಿ ಅಸಲಿ ಬಣ್ಣ ಹೊರಬರ್ತಿತ್ತು. ಇಲ್ಲಿ ಅವರಿಗೆ ನೀಡಿದ ಸ್ವಾತಂತ್ರ್ಯವನ್ನು ಅವರು ಬೇರೆ ರೀತಿಯಲ್ಲಿ ಬಳಸ್ಕೊಂಡ್ರು. ಎಲ್ಲವೂ ತಮ್ಮಂದೇ ಎಂಬಂತೆ ಅಹಂಭಾವ ತೋರಿಸಿದ್ರು. ಅದಕ್ಕೆ ಕೆಲವರು ಹೆಚ್ಚು ದಿನ ಇಲ್ಲಿ ಇರೋದಕ್ಕೆ ಸಾಧ್ಯ ಆಗಲಿಲ್ಲ. ಕೆಲವರು ಬಂಗಲೆ ಅಂತ ಆಸೆಯಿಂದ ಬಂದರು. ಆದರೆ ಆ ಚಿಕ್ಕ ಪೆಂಟ್ ಹೌಸ್ನಲ್ಲಿ ಇರಲಾಗಲಿಲ್ಲ. ರಾತ್ರಿ ಡಿನ್ನರ್ಗೆ ಕೂಡ ಬರದೇ ಇದ್ದಿದ್ದರಿಂದ ಏನಾಯಿತು ಅಂತ ನೋಡಲು ಹೋದ ಅರ್ಜುನ್. ಬಾಗಿಲು ಸ್ವಲ್ಪ ತೆರೆದಿತ್ತು. ಅನ್ವಿಕಾ ನಿದ್ದೆ ಮಾಡ್ತಿದ್ದಾಳೆ. ಅವಳ ಬಲಗೈ ಪಕ್ಕದ ಟೇಬಲ್ ಮೇಲೆ ಭಗವದ್ಗೀತೆ ಕಾಣ್ತು. ಹಸ್ತದ ಗಾತ್ರದ ಆ ಪುಸ್ತಕ ನೋಡಿದ ಅರ್ಜುನ್ ಸಣ್ಣಗೆ ನಗ್ತಾ, ಈ ಹುಡುಗಿ ಇಷ್ಟು ಸ್ಟ್ರಾಂಗ್ ಆಗಿರಲು ಇದು ಒಂದು ಕಾರಣವೇನೋ ಅಂದ್ಕೊಂಡು ಹೊರಗೆ ಬಂದು ಕೆಲಸದೊಳಗೆ ಅನ್ವಿಕಾಗೆ ಊಟ ಕಳಿಸೋದಕ್ಕೆ ಮೇಲೆ ಹೋದ. ಕೆಲಸದೊಳಗೆ ಬಂದು ಎಬ್ಸೋವರೆಗೂ ಅನ್ವಿಕಾಗೆ ಎಚ್ಚರ ಆಗಲಿಲ್ಲ. ಅರ್ಜುನ್ ಕಿರ್ಚಿದಕ್ಕೆ ಬೇಸರ ಆಗಿತ್ತು. ಆದರೆ ಅವರು ಮಾತಾಡ್ತಿರುವಾಗ ಪರ್ಮಿಷನ್ ಇಲ್ಲದೆ ಹೋಗಿದ್ದು ತನ್ನ ತಪ್ಪು ಅಂದ್ಕೊಂಡು ಮನಸ್ಸು ಸರಿ ಇಲ್ಲದ ಕಾರಣ ತನಗಿಷ್ಟವಾದ ಗೀತೆ ಓದ್ತಾ ನಿದ್ದೆ ಬಂದಿದ್ದರಿಂದ ಪಕ್ಕಕ್ಕಿಟ್ಟು ಮಲಗಿದ್ಲು. ಸರ್, ನಿಮಗೆ ಊಟ ನೀಡೋದಕ್ಕೆ ಹೇಳಿದ್ರು ಮೇಡಮ್ ಅಂತ ಊಟ ನೀಡಿ ಹೋದ್ಲು ಕೆಲಸದವಳು. ಬೆಳಗ್ಗೆಯಿಂದ ತಿನ್ನೋದ ಕಾರಣ ಹೊಟ್ಟೆ ತುಂಬ ತಿಂದು ಮತ್ತೆ ನಿದ್ದೆ ಹೋದ್ಲು ಅನ್ವಿಕಾ. 2 ದಿನಗಳು ಕಳೆದವು. ಅನ್ವಿಕಾ ಎಂದಿನಂತೆ ಮನೆಯಲ್ಲಿ ತನ್ನ ಕೆಲಸಗಳನ್ನ ನೋಡ್ಕೊಳ್ತಿದ್ದಾಳೆ. ಅಂದು ಸಂಜೆ ಗಿಡಗಳಿಗೆ ನೀರು ಹಾಕ್ತಿರಲು ಒಂದು ಕಾರ್ ಬಂಗಲೆಯೊಳಗೆ ನುಗ್ಗಿ ಬಂತು. ಸೆಕ್ಯೂರಿಟಿ ತಕ್ಷಣ ಅಲರ್ಟ್ ಆದರು. ಯಾರೋ ಒಬ್ಬ ಹುಡುಗಿ ಕಾರ್ ಡೋರ್ ಓಪನ್ ಮಾಡಿ ಇಳಿದ್ಲು. ಟೈಟ್ ಜೀನ್ಸ್ನಲ್ಲಿ ಫ್ಯಾಷನಬಲ್ ಆಗಿ ಅವಳ ಮಾಡರ್ನ್ ಲುಕ್ ನೋಡ್ತಾ, ಯಾರೀಕೆ ಇಷ್ಟು ಧೈರ್ಯವಾಗಿ ಮನೆಗೆ ಬಂದಿದ್ದಾಳೆ ಅಂದ್ಕೊಂಡ್ಲು ಅನ್ವಿಕಾ. ಅಡ್ಡಗಡ್ತಿದ್ದ ಸೆಕ್ಯೂರಿಟಿ ಅವರನ್ನ ಅವಳು ಮನ ಬಂದಂತೆ ಬೈತಿದ್ದಾಳೆ. ಕೆಲಸವೆಂದಲ್ಲ, ವಯಸ್ಸಿನಲ್ಲಿ ತನಗಿಂತ ಹಿರಿಯರು ಎಂಬ ಗೌರವವೂ ಇಲ್ಲದೆ ಬಾಯಿಗೆ ಬಂದಂತೆ ಇಂಗ್ಲೀಷ್ನಲ್ಲಿ ಬೈತಿರೋದನ್ನು ಸಹಿಸದೆ ಹೋದ ಅನ್ವಿಕಾ, ಯಾರಮ್ಮ ನೀವು, ಯಾರು ಬೇಕು, ಯಾಕೆ ಇಲ್ಲಿಗೆ ಬಂದು ಗಲಾಟೆ ಮಾಡ್ತಿದ್ದೀರಿ ಅಂತ ಕೇಳಿದ್ಲು. ಅದನ್ನು ಕೇಳೋದಕ್ಕೆ ನೀನು ಯಾರು ಅಷ್ಟೇ ಅಹಂಕಾರದಿಂದ ಅನ್ವಿಕಾಳನ್ನು ನೋಡಿದ್ಲು ಆಕೆ. ಈ ಬಂಗಲೆಯ ಸೆಕ್ಯೂರಿಟಿ ಚೀಫ್ ನಾನು.
ಅನ್ವಿಕಾ ಹೇಳಿದ್ದನ್ನು ಕೇಳಿ ಜೋರಾಗಿ ನಗ್ತಾ, ಏನು ನೀನು ಸೆಕ್ಯೂರಿಟಿ ಚೀಫಾ? ಹೇಗೆ ಕಾಣಿಸ್ತಿದ್ಯಾ ನೀನು ನನ್ನ ಕಣ್ಣಿಗೆ? ಹೆಣ್ಮಕ್ಳನ್ನು, ಅದು ಸುಂದರವಾದ ಹುಡುಗಿಯರನ್ನು ಅರ್ಜುನ್ ಓಕೆ ಮಾಡ್ತಾನಾ? ನಿಜ ಹೇಳಿ ಯಾರು ನೀನು ಅಂತ ಗಟ್ಟಿಯಾಗಿ ಕೇಳಿದ್ಲು. ನೀವು ನಂಬದಿದ್ರೆ ನಾನೇನು ಮಾಡೋದಕ್ಕೆ ಸಾಧ್ಯ ಇಲ್ಲ. ನಿಮ್ಮನ್ನು ನಂಬಿಸೋ ಇಚ್ಛೆಯು ನನಗಿಲ್ಲ. ಇಲ್ಲಿ ಗಲಾಟೆ ಮಾಡಿದರೆ ನಮ್ಮ ಕೆಲಸಗಳು ಹೋಗುತ್ತವೆ. ದಯವಿಟ್ಟು ಇಲ್ಲಿಂದ ಹೊರಡಿ ಅಂತ ಮರ್ಯಾದೆಯಿಂದ ಹೇಳಿದ್ಲು ಅನ್ವಿಕಾ. ನೀನು ಯಾರು ನನಗೆ ಹೇಳೋದಕ್ಕೆ ಅಂತ ಅನ್ವಿಕಾಳ ಭುಜ ಹಿಡಿದು ಪಕ್ಕಕ್ಕೆ ತಳ್ಳಿ ಒಳಗೆ ಹೋಗಲು ನೋಡ್ತಿದ್ದಾಗ ಅವಳ ಕೈ ಹಿಡಿದು ತಡೆದು, ನಮ್ಮ ಅನುಮತಿ ಇಲ್ಲದೆ ಸೆಕ್ಯೂರಿಟಿ ಚೆಕಪ್ ಆಗದೆ ಹೋಗೋ ಪ್ರಶ್ನೆಯೇ ಇಲ್ಲ ಅಂತ ಈ ಬಾರಿ ಗಟ್ಟಿಯಾಗಿ ಗಂಭೀರವಾಗಿ ಹೇಳಿದ್ಲು. ಸಂಬಳಕ್ಕೆ ಕೆಲಸ ಮಾಡೋಳು ನನ್ನ ಕೈ ಹಿಡಿಯೋದಲ್ಲದೆ ನನಗೆ ಎದುರು ಹೇಳ್ತೀಯಾ ಅಂತ ಎಲ್ಲರ ಮುಂದೆ ಹೊಡೆಯಲು ಕೈ ಎತ್ತಿದ್ಲು. ಆ ಕೈಯನ್ನು ಹಿಡಿದು, ಸಂಬಳಕ್ಕೆ ಕೆಲಸ ಮಾಡ್ತಿದ್ದೀನಿ, ಅದಕ್ಕೆ ಮರ್ಯಾದೆಯಿಂದ ಹೇಳಿದೆ ಮೇಡಮ್, ಇಲ್ದಿದ್ರೆ ನಾನ್ಸೆನ್ಸ್ ಮಾಡ್ತಿದ್ದೀರಿ ಅಂತ ಸರಿಯಾಗಿ ಕೈಯಿಂದಲೇ ಉತ್ತರ ನೀಡ್ತಿದ್ದೆ ಅಂತ ಅವಳ ಕೈಯನ್ನು ಹಿಂದಕ್ಕೆ ಮಡಚಿದ ಅನ್ವಿಕಾಳ ಇನ್ನೊಂದು ರೂಪ ಕಂಡು ಅಲ್ಲಿರೋರಿಗೆ ಆಶ್ಚರ್ಯ ಆಯಿತು. ತಮ್ಮ ಜೊತೆ ಎಷ್ಟೋ ವಿನಯವಾಗಿ ಮೃದುವಾಗಿ ಮಾತಾಡ್ತಿದ್ದ ಅನ್ವಿಕಾನೇನ ಇದು ಇಂದು ಚಿರತೆಯಂತೆ ಅವಳ ಮೇಲೆ ಬೀಳ್ತಿದ್ದಾಳೆ ಅಂತ ಅನ್ನಿಸ್ತು. ಇಷ್ಟು ದಿನ ತಾವು ಮಾಡಲಾಗದ ಕೆಲಸವನ್ನು ಅನ್ವಿಕಾ ಮಾಡಿದ್ದಕ್ಕೆ ಅವ್ರಿಗೆ ಸಂತೋಷ ಆಯಿತು. ಕೆಲಸಗಾರರ ಮುಂದೆ ಅವಮಾನವಾಗಿದ್ದನ್ನು ತಡೆದುಕೊಳ್ಳಲಾಗದ ಆಕೆ ಎಲ್ಲರ ಮುಂದೆ ಅನ್ವಿಕಾಳ ಮರ್ಯಾದೆ ತೆಗಿಬೇಕಂತ ಅವಳ ಸೀರೆ ಸೆರಗನ್ನು ಹಿಡಿದು ಎಳೆಯಲು ಹೋದ್ಲು. ಅವಳು ಹಾಗೆ ಮಾಡ್ತಾಳೆ ಅಂತ ಊಹಿಸಿದ ಅನ್ವಿಕಾ ಆ ಪ್ರಯತ್ನವಾಗಿ ಇದ್ದಾಗಲೇ ಸೀರೆಯ ಪಿನ್ ಪಟ್ ಅಂತ ಕಿತ್ತು ಹೋಯಿತು. ಕೂಡಲೇ ಅಲ್ಲಿದ್ದ ಗಂಡಸರೆಲ್ಲ ತಿರುಗ್ಕೊಂಡ್ರು ಏನಾಗುತ್ತೋ ಎಂಬ ಭಯದಲ್ಲಿ. ಆದರೆ ಅನ್ವಿಕಾಳಿಂದ ಸೀರೆ ಜಾರಲಿಲ್ಲ. ಸೆರಗಿಗೂ ಅವಳ ಕೈಗೂ ಮಧ್ಯೆ ಇನ್ನೊಂದು ಕೈ ಗಟ್ಟಿಯಾಗಿ ಹಿಡ್ಕೊಂತು. ನಾಚಿಕೆಯಿಂದ ಎದೆಯನ್ನು ಕೈಗಳಲ್ಲಿ ಮುಚ್ಕೊಂಡಿದ್ದ ಅನ್ವಿಕಾ ಆ ಕೈಯನ್ನು ನೋಡ್ತಾ ಮೇಲ್ ನೋಡಿದ್ಲು. ಅವಳ ಪಕ್ಕದಲ್ಲೇ ಬಲಶಾಲಿಯಾಗಿ ಎತ್ತರವಾಗಿ ಅರ್ಜುನ್ ನಿಂತಿದ್ದ. ಅರ್ಜುನನ್ನ ನೋಡ್ತಿದ್ದಂತೆಯೇ ಅಲ್ಲಿವರೆಗೆ ನಾನ್ಸೆನ್ಸ್ ಮಾಡಿದ್ದ ಮೈಥಿಲಿ ಅಳು ಬರ್ತಿರುವಂತೆ ನಟಿಸುತ್ತಾ, ಅರ್ಜುನ್ ಈ ಬಿಚ್ ನೋಡಿದ್ಯಾ ನನ್ನನ್ನು ಹೇಗೆ ಅವಮಾನಿಸ್ತಿದ್ದಾಳೆ ಅಂತ ಸುಳ್ಳು ಕಣ್ಣೀರು ಹಾಕ್ತಾ ಮುಂದೆ ಬರ್ತಿದ್ರೆ ಬೆರಳು ತೋರಿಸಿ ತಡೆದ ಅರ್ಜುನ್, ಇನ್ನೊಮ್ಮೆ ಆ ಪದ ಬಳಸಿದ್ರೆ ನಿನ್ನ ನಾಲಿಗೆ ಕತ್ತರಿಸ್ತೀನಿ ಮೈಥಿಲಿ ಅಂತ ಗಂಭೀರವಾಗಿ. ಸಂಬಳ ಕೆಲಸ ಮಾಡೋಳಿಗಾಗಿ ನನ್ನನ್ನು ನಿನ್ನ ಬಾವಿ ಹೆಂಡತಿನ ಎಲ್ಲರ ಮುಂದೆ ಬೈತಿದೀಯ ಬಾವಾ ಅಂದ್ಲು ಕಣ್ಣೀರು ಸುರಿಸುತ್ತಾ. ಶಾಕ್ ಆದ್ಲು ಅನ್ವಿಕಾ. ಏಕೆ ಅರ್ಜುನ್ ಸರ್ ಬಾವಿ ಹೆಂಡತಿಯಾ ಅಂತ ಬೊಂಬೆಯಂತೆ ನೋಡ್ತಾ ನಿಂತ್ಲು. ಸೆಕ್ಯೂರಿಟಿ ಅವ್ರಿಗೆ ಹೋಗಲು ಕಣ್ಣಲ್ಲೇ ಸನ್ನೆ ಮಾಡ್ದ. ಅಂದು ಅರ್ಜುನ್ ಮನೆಯಲ್ಲಿದ್ದ. ಅನ್ವಿಕಾಳನ್ನು ನೋಡ್ತಾ, ಇಲ್ಲೇನು ನೋಡ್ತಿದ್ಯಾ, ಒಳಗೆ ಹೋಗು ಅಂದ. ಇನ್ನು ಮಾತನಾಡಿದ್ರೆ ಸರಿಯಲ್ಲ ಅಂತ ಅನ್ವಿಕಾ ಒಳಗೆ ಹೋಗ್ತಿರಲು ನಿಲ್ಲು ಅಂದ್ಲು ಮೈಥಿಲಿ ಹಿಂದಿನಿಂದ. ಬಾಗಿಲಿನವರೆಗೂ ಹೋಗ್ತಿದ್ದ ಅನ್ವಿಕಾ ನಿಂತು ಹಿಂತಿರುಗಿ ನೋಡಿದ್ಲು. ನಿನ್ನ ಬಾಸ್ ನಾನಾ ಅಥವಾ ಅವಳಾ ಅಂತ ಅರ್ಜುನ್ ಉರಿದು ನೋಡಿದ್ದಕ್ಕೆ ಹೆದರಿ ಗಬಗಬನೆ ಒಳಗೆ ಹೋಗ್ಬಿಟ್ಲು ಅನ್ವಿಕಾ. ನಿಲ್ಲೇ, ಎಲ್ಲಿಗೆ ಹೋಗ್ತಿದ್ಯಾ ಅಂತ ಹಿಂದೆ ಹೋಗ್ತಿದ್ದ ಮೈಥಿಲಿ ಕೈ ಹಿಡಿದು ಹಿಂದಕ್ಕೆ ಎಳೆದು, ನಿನಗೆ ಮನೆ ಒಳಗೆ ಹೋಗೋ ಅಧಿಕಾರ ಇಲ್ಲ ಅಂತ ಗೊತ್ತು, ಯಾಕಿಷ್ಟು ಗದ್ದಲ ಮಾಡ್ತಿದ್ಯಾ ಅಂದನು ಬಾಗಿಲಿಗೆ ಅಡ್ಡವಾಗಿ ನಿಂತು. ಯಾರಿವಳು? ಅವಳನ್ನು ನೋಡಿದ್ರೆ ಎಂಪ್ಲಾಯ್ ಥರ ಇಲ್ಲ, ನಿನ್ನ ಸೆಟಪ್ ಥರ ಇದ್ದಾಳೆ ಅಂತ ಅರ್ಜುನನ್ನ ಕೆರಳಿಸುವಂತೆ ಮಾತನಾಡಿದ್ಲು ಮೈಥಿಲಿ.
ಯಾವುದೇ ಇರಲಿ, ಅದು ನನ್ನಿಷ್ಟ, ನನ್ನನ್ನು ಕೇಳೋದಕ್ಕೆ ನಿನಗೆ ಯಾವುದೇ ಹಕ್ಕಿಲ್ಲ ಅಂತ ಅರ್ಜುನನ್ನ ನೋಡಿ ಜೋರಾಗಿ ನಕ್ಕಿದ್ಲು. ಏನು ಬಾವಾ, ಇನ್ನೊಮ್ಮೆ ಹೇಳು, ನನಗೆ ಯಾವುದೇ ಹಕ್ಕಿಲ್ವಾ ಅಂದ್ಲು ಅಹಂಕಾರದಿಂದ ನೋಡ್ತಾ. ಇಲ್ಲ ಎಂದು ಈಗಾಗಲೇ ಒಮ್ಮೆ ಹೇಳಿದ್ದೀನಿ, ಎರಡನೇ ಬಾರಿ ಹೇಳೋ ಅಭ್ಯಾಸ ನನಗಿಲ್ಲ ಅಂತ ಕೈಗಳನ್ನ ಕಟ್ಕೊಂಡು ಗಟ್ಟಿಯಾಗಿ ನಿಂತು ಉತ್ತರಿಸ್ದ ಅರ್ಜುನ್. 4 ವರ್ಷಗಳ ಹಿಂದೆ ನಾವಿಬ್ಬರು ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ವು, ಅದರಲ್ಲಿ ನೀನು ನಾನು ಇಷ್ಟಪಟ್ಟು ಸಹಿ ಕೂಡ ಮಾಡಿದ್ದೀವಿ. ಆ ವಿಷಯ ಮರೆತ್ಬಿಟ್ಟಿಯ ಬಾವಾ ಅಂದ್ಲು ಒಂದು ಕಪಟ ನೋಟದಿಂದ. ಆ ಸಹಿಗಳು ಈಗ ನಡೆಯೋದಿಲ್ಲ, ಅವುಗಳನ್ನ ಹಿಡ್ಕೊಂಡು ಇಲ್ಲಿವರೆಗೆ ಬಂದ್ಯಾ ಅಂದ ಬೇಜವಾಬ್ದಾರಿಯಿಂದ. ಇಲ್ಲ, ನಿನ್ನ ಹಾರ್ಟ್ ಎಲ್ಲಿದೆ ಅಂತ ತಿಳಿದು ಅದನ್ನು ತೆಗೆದುಕೊಂಡು ಹೋಗೋದಕ್ಕೆ ಬಂದಿದ್ದೀನಿ ಬಾವಾ ಅಂತ ತುಟಿ ಕಚ್ತಾ ಕಾರಿನ ಕೀಲಿಗಳನ್ನ ಬೆರಳುಗಳಲ್ಲಿ ತಿರುಗಿಸ್ತಾ, ಅಷ್ಟಕ್ಕೂ ನಿನ್ನ ಹಾರ್ಟ್ ಎಲ್ಲಿದೆ ಅಂತ ಕೋಪದಿಂದ ಕೆಂಪಾಗಿದ್ದ ಅರ್ಜುನ್ ಮುಖ ನೋಡಿ ಒಳಗೆ ಹೋದ್ಲು. ರೂಮ್ನಲ್ಲಿದ್ದ ಅನ್ವಿಕಾಗಷ್ಟು ನಿಶಬ್ದದಲ್ಲಿ ಕೂಡ ಅವರಿಬ್ಬರ ಮಾತುಗಳು ಚೆನ್ನಾಗಿ ಕೇಳಿಸಿದ್ವು. ಕತೆ ಮುಂದುವರಿಯುತ್ತೆ. Thank you.